ಮಾಡಿದ್ಯಾ?
ವಿಡಿಯೋ ಮಾಡಿದ್ದೀನಿ ನೋಡಿ, ನಿಂದ ವಿಡಿಯೋ ಎಲ್ಲ ಇದೆ.
ಚೆನ್ನಾಗಿ.
ಇದು ಜಾಯಿನ್ ಯಾವ ಥರ ಮಾಡೋದು? ಲಾಕ್ ಮಾಡು, ಲಾಕ್
ಅಣ್ಣ ಅಣ್ಣ,
ಲಾಕ್.
ಲಾಕ್.
ಹಾಕ್ತಾರೆ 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 ಇಲ್ಲ ಅದು ಯೂಸ್ ಮಾಡೋದು.
ಭಯ ಆಗುತ್ತೆ. ಆಮೇಲೆ ಮಾಡೋಣ.
ಇರಿ ಇರಿ, ಮಾಡ್ತೀನಿ. ಹಾಂ, ಹಾಕಿ ಹಾಕಿ.
ಯಾರು ಬರ್ತಿದ್ದಾರೆ?
ಇನ್ನು ಫಸ್ಟ್ ಯಾರು ಇಲ್ಲ. ಏನ್?
ಭಯ ಪಟ್ಕೊಳತ್ತೆ ವಿಜ್ಜಿ.
ಇನ್ನು ಸ್ಟಾರ್ಟೇ ಆಗಿಲ್ಲ, ಅಷ್ಟರಲ್ಲೇ ಆಗಿದ್ಯಾ?
Just demo.
ಅಣ್ಣ ಅಣ್ಣ,
ಅಯ್ಯೋ, ಫಸ್ಟೇ ಲಿಫ್ಟ್ ಆಗಲ್ಲ.
ಮೊದಲೇ ಲಿಫ್ಟ್ ಆಗಲ್ಲ.
ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ.
ಇಲ್ಲೇ ಇದೆ.
ಏನಾಗಲ್ಲ, ಇರ, ಏನಾಗಲ್ಲ.
ಏನಾಗಲ್ಲ.
ಸರ್, ಮೇಲೆ ಹೋಗ್ತಿದ್ದೀರಾ?
ಅಂಜು ತೆಗಿಬೇಡಿ, ಯಾವ ಕಾರಣಕ್ಕೂ ತೆಗಿಬೇಡಿ.
ಹೋಗಿಲ್ಲ ಅಂದ್ರೆ ಇಲ್ಲಿಂದನೇ ಹಿಂಗೆ ಜಂಪ್ ಮಾಡ್ಕೊಂಡು ಹೋಗಿ, ಜಸ್ಟ್ ಹೋಗಿ ರಿಟರ್ನ್ ಬನ್ನಿ. ನಿಮ್ಗೆ ಜಂಪ್ ಮಾಡಿಸ್ಬೇಡಿ ಇವಾಗ, ಆಗಲ್ಲ ಅಂತ, ಓಕೆನಾ? ಜಂಪ್ ಮಾಡ್ಸಲ್ಲ ನಿಮ್ಮನ್ನ, ಜಸ್ಟ್ ಹೋಗ್ಬಿಟ್ಟು ನೋಡ್ಕೊಂಡು ಬರೋದಷ್ಟೇ. ವಿಸಿಟಿಂಗ್. ಸರ್, ಇಟ್ಕೊಳ್ಳಿ ಇವ್ರ ಕೈ. ಹೋಗಿ ಈಗ.
ಬಿಡು, ಕೈ ಕೈ ಬಿಡು, ಕೈ ಬಿಡು, ಕೈ ಬಿಡು, ಕೈ ಬಿಡು, ಕೈ ಬಿಟ್ಬಿಡು,
ಮೇಲ್ ನೋಡಿ, ಫುಲ್ ಮೇಲೆ. ಇನ್ನ ಮುಂದೆ ಬನ್ನಿ, ಇನ್ನ ಮುಂದೆ ಬನ್ನಿ, ಇನ್ನ ಮುಂದೆ ಬನ್ನಿ,
ಕೈ ಬಿಟ್ಬಿಡು.
ಡಿಸ್ಪ್ಲೇ ಡಿಸ್ಪ್ಲೇ ಅಣ್ಣ, ಡಿಸ್ಪ್ಲೇ
ಇನ್ನ ಮುಂದೆ ಹೋಗಿ. ಏನಾಗಲ್ಲ, ಬನ್ನಿ ಮುಂದೆ.
ಚಂದ, ಬೇಡ ಬೇಡ ಚಂದ,
ಕೈ ಇಟ್ಕೊಂಡು ಮುಂದೆ
ಈ ಕಡೆ ಬಂದ್ಬಿಡು.
ಮಜಾ ಇರಲ್ಲ.
ನೀನು ತಗೋ, ನೀನು ವಿಡಿಯೋ ಮಾಡು, ನೀನು ಕೇಳಿ ಹೋಗು.
ಭಾರಿ ಎದ್ರತ್ತ ಎದ್ರುತ್ತೆ.
ಇಲ್ಲ, ನೀನು ಮಾಡು. ಇಲ್ಲ, ಹೆದ್ರಲ್ಲ, ಎಕ್ಸ್ಪೀರಿಯನ್ಸ್ ಆಗಲಿ ಅದ್ರ.
ಬನ್ನಿ, ಇನ್ನ ಮುಂದೆ ಬನ್ನಿ, ಇನ್ನ ಮುಂದೆ ಬನ್ನಿ. ಅದೇನಾಗಲ್ಲ ಸರ್, ಕರ್ಕೊಂಡು
ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ. ನಾನು ಇಲ್ಲೇ ಇದ್ದೀನಿ, ಮುಂದೆ ಬಾ.
ಬಂದಿಲ್ಲ ಅಂದ್ರೆ ಬನ್ನಿ, ಇವಾಗ ಮುಂದೆ ಬನ್ನಿ,
ಮುಂದೆ ಮುಂದೆ ಬಾ, ಮುಂದೆ ಮುಂದೆ ಬಾ,
ನೀನು ಬಂದ್ಬಿಡು, ನೀನು ಬಂದ್ಬಿಡು.
ಮುಂದೆ ಬನ್ನಿ.
ಬಾ ಬಾ, ಹಂಗೆ ಬಾ.
ಹಂಗೆ ರೈಟಿಗೆ ಟರ್ನ್ ಆಗಿ,
ನಾನಿದ್ದೀನಿ, ನಾನಿದ್ದೀನಿ, ಬಿಡು.
ಹಂಗೆ ರೈಟ್ ನೋಡು,
ರೈಟಿಗೆ ಟರ್ನ್ ಆಗಿ.
ರೈಟ್ ನೋಡ, ರೈಟ್ ನೋಡ.
ಮೇಲ್ ನೋಡು ಹಂಗೆ.
ಹಿಂದೆ ಬನ್ನಿ.
ನೋಡು, ಫಸ್ಟ್ ಟ್ರೈ ಮಾಡಿ.
ಹೋಗಿ ಟ್ರೈ ಮಾಡು.
ಇವಾಗ ಬರ್ತಾರೆ.
ಆ ಕಡೆ ಹೋಯ್. ಅಮ್ಮ ಅಮ್ಮ
ಮುಂದೆ ಬನ್ನಿ.
ಕೆಳಗಡೆ ನೋಡು, ಚೋಳ ಚೋಳ ಬರುತ್ತೆ.
ದೊಡ್ಡದು.
ಡಿಸ್ಪ್ಲೇ ಡಿಸ್ಪ್ಲೇ ಹೋಯ್ತು.
ಡಿಸ್ಪ್ಲೇ.
ಬೇಡ.
ಮುಂದೆ ಬನ್ನಿ ಇವಾಗ. ಸ್ಟ್ರೈಟ್ ನೋಡ್ತೀರಿ ಅದನ್ನ.
ನೋಡ, ಕಾಲಲ್ಲಿ ಕಾಲಲ್ಲಿ ಚೋಳ ಚೋಳ ಆಡುತ್ತೆ. ಸ್ಟ್ರೈಟ್.
ಮೇಲ್ ಮೇಲ್. ಇವಾಗ ನೋಡಿ, ಅದನ್ನೇ ನೋಡ್ತಿರ್ಬೇಕು, ಬೇರೆ ಕಡೆ ನೋಡ್ಬಾರ್ದು. ಅದನ್ನ ನೋಡಿಲ್ಲ ಅಂದ್ರೆ ಅದು ಹತ್ರ ಬರುತ್ತೆ.
ಓಡೋಗತ್ತೆ.
ಜಸ್ಟ್ ಅದನ್ನೇ ನೋಡ್ತೀರಿ, ಅದು ಹತ್ರ ಬರಲ್ಲ.
ನಾನು ಇಷ್ಟು ಕಿರ್ಚಿದ್ನ ಇಲ್ಲ ಅಲ್ವಾ?
ಬುಜ್ಜಿ.
ಅಮ್ಮ ಏನು?
ಲಿಫ್ಟ್.
ಬೇಡ.
ಚಿಟ್ಟೆ ಚಿಟ್ಟೆ ಅದು.
ಬ್ಯಾಂಕಲ್ಲಿ ವಾಕ್ ಮಾಡಿ ಅಂತ ಕೆಳಗಡೆ ಫ್ಲೋರ್ ಹೋಗಿ ಫೋನ್ ಎತ್ಕೊಳ್ಳಿ ನೀವು.
ಬೇಡ, ತೂಗ್ತೀರಾ, ಬೇಡ.
ಇಲ್ಲ ಇಲ್ಲ, ಫೋನ್ ಎತ್ಕೊಳ್ಳಿ.
ತೀರಾ ಬೇಡ.
ಇನ್ನ ಮುಂದೆ ಹೋಗಿ.
ಬೇಡ, ಪ್ಲೀಸ್.
ಇನ್ನ ಮುಂದೆ ಬನ್ನಿ. ಇಲ್ಲಾಂದ್ರೆ ಮುಂದೆ ಬನ್ನಿ. ನೀವು ಫೋನ್ ನೋಡಿ, ಮೇಲೆ ನೋಡಿ. ಪುಷ್ ಮಾಡಿ ಅವನ್ನ. ಇನ್ನ ಮುಂದೆ ಹೋಗಿ ಪುಷ್ ಮಾಡಿ, ಪುಷ್ ಮಾಡಿ, ಪುಷ್ ಮಾಡಿ ಜೋರಾಗಿ ಪುಷ್.
ಹೋದ.
ಹೌದಾ? ಡೌನ್ ನೋಡಿ, ಅದು ಎಲ್ಲಿ ಬೀಳ್ತೀರಾ?
ಬೇಡ, ಪ್ಲೀಸ್ ಪ್ಲೀಸ್.
ಓಕೆ ಓಕೆ, ಎತ್ಕೊಳ್ಳಿ ಹಿಂದೆ.
ಬೇಡ, ಪ್ಲೀಸ್.
ಓಕೆ.